ಎಸ್ ಎಸ್ ಎಲ್ ಸಿಯ ಫಿಫ್ಟಿ ಪ್ಲಸ್ ಬಹುನಿರೀಕ್ಷಿತ ಪ್ರಶ್ನೆ ಮತ್ತು ಉತ್ತರಗಳ ಸರಣಿಯಲ್ಲಿ ಭಾಗ ಮೂರರ ವಿಡಿಯೋ ಇದಾಗಿದೆ. ಸೊ ಇದರಲ್ಲಿ ನಾನು ಸಮಾಜಶಾಸ್ತ್ರದಲ್ಲಿ ನಿಮಗೆ ಬರ್ತಕ್ಕಂಥ ಎರಡು, ಮೂರು ಮತ್ತು ನಾಲ್ಕು ಅಂಕದಲ್ಲಿ ಯಾವೆಲ್ಲ ಕ್ವಶನ್ಸ್ಗಳನ್ನು ನೀವು ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನೋದನ್ನು ವಾರ್ಷಿಕ ಪರೀಕ್ಷೆಗೆ ಹೇಳ್ತೀನಿ. ಸೊ ದಯಮಾಡಿ ವಿಡಿಯೋನ ನೋಡೋಕ್ಕಿಂತ ಮುಂಚೆ ವಿಡಿಯೋವನ್ನು ಒಂದು ಪಾಸ್ ಮಾಡಿ, ವಿಡಿಯೋಗೆ ಪಾಸ್ ಮಾಡಿ ಲೈಕ್ ಮಾಡಿ. ಹಾಗೆ ಭೂಗೋಳಶಾಸ್ತ್ರದ ವಿಡಿಯೋಗಳು ಬೇಕು ಅನ್ನೋದನ್ನು ಕಮೆಂಟಲ್ಲಿ ಕೊಟ್ಟರೆ ನಾನು ಖಂಡಿತವಾಗಿ ನಾನು ಅದನ್ನು ಮಾಡ್ತೀನಿ. ನಿಮ್ಮ ಲೈಕ್, ನಿಮ್ಮ ಶೇರ್ ನಮಗೆ ಬಹಳ ಇಂಪಾರ್ಟೆಂಟ್. ಹಿಂದಿನ ವಿಡಿಯೋ ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ S S L C passing and scoring package ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡಿ. ಸೊ ಮೊದಲಿಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್, ಅಸ್ಪೃಶ್ಯತಾ ನಿವಾರಣಾ ಕ್ರಮಗಳು. ಸರ್ಕಾರ ಯಾವೆಲ್ಲ ನಿವಾರಣಾ ಕ್ರಮಗಳ ಕೈಗೊಂಡಿದೆ? ಹದಿನೇಳನೇ ವಿಧಿ ಪ್ರಕಾರ ಅಸ್ಪೃಶ್ಯತೆ ನಿಷೇಧ, ಅಸ್ಪೃಶ್ಯತೆ ಅಪರಾಧ ಕಾಯ್ದೆಗಳ ಜಾರಿಗೆ, ಸಾರ್ವತ್ರಿಕ ಮತದಾನದ ಹಕ್ಕು, ಸಮಾನತೆಯ ಹಕ್ಕು, ಶಿಕ್ಷಣದಲ್ಲಿ ಮೀಸಲಾತಿ, ಉದ್ಯೋಗದಲ್ಲಿ ಮೀಸಲಾತಿ, ಅಸ್ಪೃಶ್ಯತೆ ಆಚರಣೆ ಶಿಕ್ಷಾರ್ಹ ಅಪರಾಧ ಮತ್ತು ಅಸ್ಪೃಶ್ಯತೆ ನಿರ್ಮೂಲನೆಗಳಿಗೆ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ವಿಶೇಷ ಅಧಿಕಾರವನ್ನು ಕೊಟ್ಟದ. ಇನ್ನೊಂದು ವ್ಯತ್ಯಾಸದಲ್ಲಿ ಸಂಘಟಿತ ಮತ್ತು ಅಸಂಘಟಿತ ವಲಯಗಳ ಕೆಲಸಗಾರರ ನಡುವಿನ ವ್ಯತ್ಯಾಸ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಬರ್ತದೆ. ನೋಡಿ, ಒಂದು ಐದು ಆರು ಇಟ್ಕೊಂಡು ನೆನಪಿಟ್ಕೊಡ್ರಿ. ಸಂಘಟಿತದಲ್ಲಿ ನಿಗದಿತ ವೇತನ, ಅಸಂಘಟಿತದಲ್ಲಿ ನಿಗದಿತ ವೇತನ ಇಲ್ಲ. ಭತ್ಯೆ ಇರ್ತವೆ, ಭತ್ಯೆ ಇಲ್ಲ. ನಿವೃತ್ತಿ ವೇತನ ಇದೆ, ನಿವೃತ್ತಿ ವೇತನ ಇಲ್ಲ. ವೈದ್ಯಕೀಯ ಸೌಲಭ್ಯ ಇದೆ, ವೈದ್ಯಕೀಯ ಸೌಲಭ್ಯ ಇಲ್ಲ. ವಿರಾಮ ವೇತನವಿದೆ, ವಿರಾಮ ವೇತನವಿಲ್ಲ. ಕೆಲಸಕ್ಕೆ ಭದ್ರತೆ ಇದೆ, ಕೆಲಸಕ್ಕೆ ಭದ್ರತೆ ಇಲ್ಲ. ಸ್ತ್ರೀ ಪುರುಷ ಸಮಾನತೆ, ಸ್ತ್ರೀ ಪುರುಷ ಸಮಾನತೆ ಇಲ್ಲ. ಉದಾಹರಣೆ ಶಿಕ್ಷಕರು, ವೈದ್ಯರು, ಬ್ಯಾಂಕ್ ನೌಕರರು, ಕೂ ಸಂತೆ ವ್ಯಾಪಾರಿಗಳು, ಕೂಲಿ ಕಾರ್ಮಿಕರು, ಬೀದಿ ವ್ಯಾಪಾರಿಗಳು ಅಂತ ಬರೀಬಹುದು. ಇನ್ನು ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಬರ್ತದ, ಅಸಂಘಟಿತ ಕೆಲಸಗಾರರು ಯಾವೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ? ಸರಿಯಾದ ನಿಯಮಗಳಿಲ್ಲ, ಕಡಿಮೆ ಕೂಲಿ, ವೈದ್ಯಕೀಯ ಸೌಲಭ್ಯ ಇಲ್ಲ, ಕೆಲಸಕ್ಕೆ ಭದ್ರತೆ ಇಲ್ಲ, ನಿಗದಿತ ವೇತನ ಇಲ್ಲ, ನಿವೃತ್ತಿ ವೇತನ ಇಲ್ಲ, ವಿರಾಮ ವೇತನವಿಲ್ಲ, ಶೋಷಣೆ ಅಧಿಕ. ಇನ್ನು ಬಾಲಕಾರ್ಮಿಕ ಪದ್ಧತಿ ನಿವಾರಣೆಗಾಗಿ ಸಂವಿಧಾನದಲ್ಲಿರುವ ಕ್ರಮಗಳೇನು ಅಥವಾ ನೀವ್ಯಾವೆಲ್ಲ ಕ್ರಮಗಳನ್ನು ಸೂಚಿಸ್ತೀರಾ ಅಂತಲೂ ಕೂಡ ಕೇಳ್ಬೋದು, ಸರ್ಕಾರದವ್ರು ಕೊಡ್ತಕ್ಕಂಥ ಕ್ರಮ ಅಂತಲೂ ಕೂಡ ಕೇಳ್ಬೋದು. ಮೊದಲೇದು ಇಪ್ಪತ್ನಾಲ್ಕನೇ ವಿಧಿ ಪ್ರಕಾರ ಬಾಲಕಾರ್ಮಿಕ ಪದ್ಧತಿ ನಿಷೇಧ, ಮಕ್ಕಳ ಹಿತ ಕಾಪಾಡೋ ಹೊಣೆ ಸರ್ಕಾರಕ್ಕಿದೆ. ರಾಷ್ಟ್ರೀಯ ಬಾಲಕಾರ್ಮಿಕ ಯೋಜನೆ ಜಾರಿ, ಬಾಲಕಾರ್ಮಿಕ ಮಕ್ಕಳಿಗೆ ಬಾಲಮಂದಿರದ ಸ್ಥಾಪನೆ, ಕೂಲಿಯಿಂದ ಶಾಲೆಗೆ ಕಾರ್ಯಕ್ರಮ, ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ, ಬಾಲಕಾರ್ಮಿಕ ಕಲ್ಯಾಣ ನಿಧಿ ಸ್ಥಾಪನೆ, ಖಾಸಗಿ ಶಾಲೆಗಳಲ್ಲಿ ಬಾಲಕಾರ್ಮಿಕರಿಗೆ ಇಪ್ಪತ್ತೈದರಷ್ಟು ಸೀಟು ಮೀಸಲು ಅಂತಕ್ಕದ್ದನ್ನು ಬರಿಬೇಕು. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಬರ್ತದ, ದೊಂಬಿಗೆ ಪ್ರಮುಖ ಕಾರಣಗಳು ಏನು? ನೋಡಿ, ಜನರ ಅನಾಗರಿಕ ನಡವಳಿಕೆ, ಜನರ ಅಪರಾಧಿ ಗುಣ, ದೊಂಬಿ ಮಾಡಬೇಕಂತಕ್ಕಂಥ ಮನೋಭಾವ, ದೊಂಬಿ ಪ್ರಚೋದಿಸುವ ಸನ್ನಿವೇಶ, ಜನರ ಅನಿಯಂತ್ರಿತ ವರ್ತನೆ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನು ಜನಮಂದೆ ಅಥವಾ ದೊಂಬಿಯ ನಡುವಿನ ವ್ಯತ್ಯಾಸವನ್ನು ಕೇಳ್ತಾರೆ.
ಇದು ಪೂರ್ವ ನಿಯೋಜನೆ ಇರೋದಿಲ್ಲ, ಪೂರ್ವ ನಿಯೋಜಿತ. ತಾತ್ಕಾಲಿಕ ಜನಸಂದಣಿ ತಾತ್ಕಾಲಿಕ ಅಲ್ಲ, ಹಿಂಸಾತ್ಮಕ ಅಲ್ಲ, ಹಿಂಸಾತ್ಮಕವಾಗಿದೆ, ಹಾನಿಕಾರಕವಾಗಿದೆ, ಅದು ಕೂಡ ಹಾನಿಕಾರಕವಾಗಿದೆ. ಕಾನೂನು ವ್ಯವಸ್ಥೆಗೆ ತೊಂದರೆಯಾಗೋದಿಲ್ಲ, ಕಾನೂನು ವ್ಯವಸ್ಥೆಗೆ ತೊಂದರೆ ಆಗ್ತದ. ರಸ್ತೆ ಅಪಘಾತ, ಮತೀಯ ಗಲಭೆ ಅಂತ ನೀವೇನು ಮಾಡ್ಬೋದು, ಬರಿಬೋದು. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ದೊಂಬಿಯ ಸ್ವರೂಪ ಅಥವಾ ದುಷ್ಪರಿಣಾಮಗಳು ಅಂತ ಕೇಳ್ತಾರೆ. ಎರಡು ಕೇಳಿದ್ರೆ ಇದೇ ಉತ್ತರ ಬರೀರಿ. ಸಿಕ್ಕಿದ್ದನ್ನೆಲ್ಲ ಆಸ್ತಿ ಪಾಸ್ತಿ ಜನಜೀವನ ಹಾಳು ಮಾಡ್ತಾರೆ, ಗೊಂದಲ ಸೃಷ್ಟಿ, ಅಪಾರ ಹಾನಿ, ಕನಿಷ್ಠ ಉದ್ದೇಶ ಇಲ್ಲ, ನಿಶ್ಚಿತ ಗುರಿ ಇಲ್ಲ, ಕಾನೂನು ಸುವ್ಯವಸ್ಥೆಯನ್ನು ಏನು ಮಾಡ್ತಾರಪ್ಪ ಅಂದ್ರೆ ಗಾಳಿಗೆ ತೂರ್ತಾರೆ. ಇನ್ನು ನಿರುದ್ಯೋಗದ ಮೇಲೆ ಒಂದು ಪ್ರಶ್ನೆ ಬರ್ತದ. ನಿರುದ್ಯೋಗದ ಅರ್ಥ, ನಿರುದ್ಯೋಗದ ಪ್ರಕಾರಗಳು, ನಿರುದ್ಯೋಗದ ಕಾರಣಗಳು, ನಿರುದ್ಯೋಗ ನಿವಾರಣೆ ಕ್ರಮಗಳು. ಇಲ್ಲಿ ನಾನು ನಿರುದ್ಯೋಗಕ್ಕೆ ಕಾರಣಗಳನ್ನು ಕೊಡ್ತಾ ಇದ್ದೀನಿ. ಅತಿಯಾದ ಜನಸಂಖ್ಯೆ, ಕೈಗಾರೀಕರಣ, ಅತಿಯಾದ ಶ್ರಮ ವಿಭಜನೆ, ಬಂಡವಾಳದ ಕೊರತೆ, ಸಾಮಾಜಿಕ ಅಸಮಾನತೆ ಮತ್ತು ಅನಕ್ಷರತೆ ಇವು ನಿರುದ್ಯೋಗಕ್ಕೆ ಕಾರಣಗಳು. ಇನ್ನು ನಿರುದ್ಯೋಗಕ್ಕೆ ಪರಿಹಾರ ಕ್ರಮಗಳಲ್ಲಿ ಬಂದರೆ ಜನಸಂಖ್ಯೆಯ ನಿಯಂತ್ರಣ ಆಗಬೇಕು, ಗುಡಿ ಕೈಗಾರಿಕೆ ಪ್ರೋತ್ಸಾಹ ಮಾಡಬೇಕು, ಕೃಷಿ ಅಭಿವೃದ್ಧಿ ಕೊಡಬೇಕು, ಕೈಗಾರಿಕೆ ಅಭಿವೃದ್ಧಿ ಆಗಬೇಕು, ಶಿಕ್ಷಣ ಪದ್ಧತಿ ಸುಧಾರಣೆ, ಪಂಚವಾರ್ಷಿಕ ಯೋಜನೆ, ವೃತ್ತಿ ಶಿಕ್ಷಣಕ್ಕೆ ಪ್ರೋತ್ಸಾಹ, ಉದ್ಯೋಗ ಖಾತರಿ ಯೋಜನೆ, ಗ್ರಾಮೀಣಾಭಿವೃದ್ಧಿ ಯೋಜನೆ ಇದನ್ನು ಜಾರಿ ಆಗಬೇಕು. ಇನ್ನು ಮುಂದಿನ ಪ್ರಶ್ನೆ, ಭಾರತದಲ್ಲಿ ನಡೀತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಪರಿಸರ ಚಳುವಳಿಗಳು ಯಾವುವು? ಚಿಪ್ಕೋ ಚಳುವಳಿ, ಅಪ್ಪಿಕೋ ಚಳುವಳಿ, ನರ್ಮದಾ ಆಂದೋಲನ, ಮೌನ ಕಣಿವೆ ಆಂದೋಲನ, ಕರ್ನಾಟಕದ ಕರಾವಳಿ ತೀರದ ಕೈಗಾ ಅಣುಸ್ಥಾವರ ವಿರೋಧಿ ಚಳುವಳಿಗಳು, ಇವೆಲ್ಲ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿದ್ದಾವೆ. ಇನ್ನು ಮಹಿಳಾ ಸ್ವಸಹಾಯ ಸಂಘಗಳ ಪ್ರಾಮುಖ್ಯತೆ, ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂತ ಕರೀತಾರ, ಓಕೆ, ಎಸ್ ಜಿ ಎಸ್ ಅಂತ ಕರೀತಾರ. ಕೌಟುಂಬಿಕ ಜೀವನಕ್ಕೆ ನೆರವು, ಸಾಮಾಜಿಕ ಅಭಿವೃದ್ಧಿ, ಆರ್ಥಿಕ ಅಭಿವೃದ್ಧಿ, ಶಿಕ್ಷಣದ ಬಗ್ಗೆ ಜಾಗೃತಿ, ಸ್ವಾವಲಂಬಿ ಜೀವನ, ಮಹಿಳಾ ದೌರ್ಜನ್ಯ, ಮಾನವ ಹಕ್ಕುಗಳ ಬಲ, ಸಾಮಾಜಿಕವಾಗಿ ಸಬಲೀಕರಣ ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಬರ್ತದೆ. ಇನ್ನು ಬಾಲಕಾರ್ಮಿಕದ ಮೇಲೆ ಪ್ರಶ್ನೆಗಳು ಬಂದು ಬಾಲಕಾರ್ಮಿಕಕ್ಕೆ ಕಾರಣಗಳು. ಇಲ್ಲಿ ಬಡತನ, ಕೌಟುಂಬಿಕ ಕಲಹ, ವಿಚ್ಛೇದನ, ಕೌಟುಂಬಿಕ ಹಿಂಸೆ, ಅತಿಯಾದ ನಿಯಂತ್ರಣ, ಅನಕ್ಷರತೆ, ಮಕ್ಕಳ ಅಪಹರಣ ಮತ್ತೆ ಜೀತ ಪದ್ಧತಿ. ಇನ್ನು ಈ ಬಾಲಕಾರ್ಮಿಕ ಪದ್ಧತಿಯ ಪರಿಣಾಮಗಳಲ್ಲಿ ಅನಾರೋಗ್ಯ, ಪೌಷ್ಟಿಕ ಆಹಾರದ ಕೊರತೆ, ದೈಹಿಕ ಹಿಂಸೆ, ಒತ್ತಾಯದ ದುಡಿತ, ಆರ್ಥಿಕ ಶೋಷಣೆ, ಬಾಲ್ಯದ ನಾಶ. ಇನ್ನು ಬಾಲಕಾರ್ಮಿಕ ನಿವಾರಣೆಗಾಗಿ ಸಂವಿಧಾನದಲ್ಲಿ ಏನು ಕ್ರಮಗಳನ್ನು ಕೈಗೊಂಡಿದ್ದಾರೆ? ಆಲ್ರೆಡಿ ಮೇಲೆ ಇತ್ತು. ಸೊ ಇದನ್ನ ಕ್ವಶನ್ಸ್ಗಳನ್ನು ಇಲ್ಲಿ ಕೊಟ್ಟಿದ್ದೆ, ಇದೇ ಕ್ವಶನ್ ಏನು ಮಾಡಿದ್ದಾರೆ, ರಿಪೀಟ್ ಮಾಡಿದ್ದಾರೆ. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ಇನ್ನು ಬಾಲ್ಯ ವಿವಾಹಕ್ಕೆ ಕಾರಣಗಳು ಬರ್ತಾವ. ಲಿಂಗ ತಾರತಮ್ಯ, ಶಿಕ್ಷಣದ ಕೊರತೆ, ಬೇಗ ಮದುವೆ ಮಾಡೋ ಸಂಪ್ರದಾಯ, ಬಾಲಕಾರ್ಮಿಕ ಪದ್ಧತಿ, ಮಕ್ಕಳ ಸಾಗಾಣಿಕೆ ಮತ್ತು ಮಾರಾಟ, ಕಾನೂನಿನ ಅರಿವು ಇಲ್ಲ, ಸಾರ್ವಜನಿಕ ಅಸಹಕಾರ, ಮಕ್ಕಳ ಹಕ್ಕುಗಳ ಬಗ್ಗೆ ಅವರಲ್ಲಿ ಉದಾಸೀನ ಇರ್ತದ. ಇನ್ನು ಬಾಲ್ಯ ವಿವಾಹ ಆದರೆ ಏನು ದುಷ್ಪರಿಣಾಮಗಳು ಬೀಳ್ತಾವ? ಮಕ್ಕಳ ಮೇಲೆ ದೌರ್ಜನ್ಯ, ಮಕ್ಕಳ ಹಕ್ಕುಗಳ ಉಲ್ಲಂಘನೆ, ಶಿಕ್ಷಣದ ಹಕ್ಕು ಉಲ್ಲಂಘನೆ, ಅಪೌಷ್ಟಿಕತೆ, ತಾಯಿ ಮಗು ಮರಣ, ಪ್ರಶ್ನಿಸೋ ಸ್ವಾತಂತ್ರ್ಯನೇ ಮಕ್ಕಳು ಕಳೆದುಕೊಂಡು ಹೋಗ್ತಾರೆ, ಬಿಡ್ತಾರೆ ಅನ್ನೋದು ಇತ್ತು.
ಇನ್ನು ಲಾಸ್ಟ್ ಬರ್ತಕ್ಕಂಥದ್ದು ವರದಕ್ಷಿಣೆ ಸಮಸ್ಯೆ ಮೇಲೆ ಒಂದು ಪ್ರಶ್ನೆ ಬರ್ತದೆ. ನೋಡಿ, ವರದಕ್ಷಿಣೆ ದುಷ್ಪರಿಣಾಮಗಳಲ್ಲಿ ಮಹಿಳೆಯರ ಗೌರವ ಕುಗ್ತದ, ಕುಟುಂಬದ ಕಲಹಗಳಾಗ್ತವ, ಕುಟುಂಬ ಸಂಬಂಧಗಳು ಹಾಳಾಗ್ತವ, ಕ್ರೌರ್ಯ ಹೆಚ್ಚು, ಹೆಣ್ಣು ಭ್ರೂಣ ಹತ್ಯೆ ಹೆಚ್ಚು, ಶಿಶು ಹತ್ಯೆ ಹೆಚ್ಚು, ವಿವಾಹ ವಿಚ್ಛೇದನ ಹೆಚ್ಚು. ಇನ್ನು ವರದಕ್ಷಿಣೆಯ ಸಮಸ್ಯೆಗಳ ನಿರ್ಮೂಲನೆಗೆ ಸರ್ಕಾರದವರು ಕೈಗೊಂಡಿರೋ ಕ್ರಮಗಳು. ಇಲ್ಲಿ ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿಗೆ, ವರದಕ್ಷಿಣೆ ಪಡೆಯೋದು ಅಪರಾಧ, ವರದಕ್ಷಿಣೆ ಪಡೆದರೆ ದಂಡ ಮತ್ತು ಜೈಲು, ವರದಕ್ಷಿಣೆ ಸಾವಿಗೆ ಜಾಮೀನಿಲ್ಲ, ಜನಜಾಗೃತಿ ಮೂಡಿಸಬೇಕು, ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹವನ್ನು ಕೊಡಬೇಕು ಅನ್ನೋದೇ ಇತ್ತು. ಇಷ್ಟು ಓದಿದ್ರೆ ನಿಮಗೆ ಸಮಾಜಶಾಸ್ತ್ರದಲ್ಲಿ ಬರ್ತಕ್ಕಂಥ, ಸೋಷಿಯಾಲಜಿಯಲ್ಲಿ ಬರ್ತಕ್ಕಂಥ ಎಲ್ಲ ಕ್ವಶನ್ಸ್ಗಳನ್ನ ನಾನು ಕವರ್ ಮಾಡಿದೆ. ಇನ್ನು ಭೂಗೋಳ, ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನದಲ್ಲಿ ಮೂರು ಪಾರ್ಟ್ ಇದಾವೆ. ನಾನು ಹೇಳಿದ್ದೀನಿ, ವಿಡಿಯೋನ ಲೈಕ್ ಮಾಡಿ, ಹೆಚ್ಚು ನೋಡಿ, ಹೆಚ್ಚು ಶೇರ್ ಮಾಡಿ. ಸೊ ಬೇಕಾದರೆ ಕಮೆಂಟಲ್ಲಿ ತಾವುಗಳನ್ನು ಕೊಟ್ಟರೆ ಖಂಡಿತವಾಗಿ ನಾನು ಆ ವಿಡಿಯೋದಲ್ಲಿ ಇರ್ತಕ್ಕಂಥ ಉತ್ತರಗಳನ್ನು ಹೇಳ್ತೀನಿ. ಜಸ್ಟ್ ಫಾಸ್ಟ್ ಮೋಡಲ್ಲಾದರೂ ವಿಡಿಯೋಗಳನ್ನು ನೀವು ಕೇಳಬೇಕು, ಯಾಕಂದರೆ ವಿಡಿಯೋಗಳನ್ನು ನೋಡೋದ್ರಿಂದ ನಿಮಗೆ ಭಾಳ ಯೂಸ್ ಇದೆ. ಎಲ್ಲ ವಿಷಯಗಳಲ್ಲಿ ಟೆನ್ ಸೆಟ್ ಕ್ವಶನ್ ಪೇಪರ್ಗಳನ್ನು ಪೋಸ್ಟ್ ಮಾಡ್ತಾ ಇದ್ದಾರೆ, ಅವುಗಳನ್ನ ಸಹಿತ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.